ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ಬಲ್ಡೋಟಾ ಕಾರ್ಖಾನೆ ಸ್ಥಾಪನೆ ಸಂಬಂಧ ಪರ ವಿರೋಧ ಹೋರಾಟ ತೀವ್ರಗೊಂಡಿದೆ. ಜಮೀನು ಕಳೆದುಕೊಂಡ ರೈತರು ವಿನೂತನ ಹಾಗೂ ಕಠಿಣ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಕೊಪ್ಪಳ ತಹಶೀಲ್ದಾರ್ ಕಚೇರಿ ಎದುರು ಅರೆಬೆತ್ತಲೆ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಕಾರ್ಖಾನೆ ಸ್ಥಾಪಿಸಿ ಉದ್ಯೋಗ ಕಲ್ಪಿಸಬೇಕು ಅಥವಾ ಸರ್ಕಾರಿ ನೌಕರಿ ನೀಡಬೇಕು ಎಂದು ರೈತರು ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ರಿಟೇಕ್ ಒತ್ತಡ ಹೇರುತ್ತಿದ್ದಾರೆ. ಕಳೆದ 13 ದಿನಗಳಿಂದ ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಕುಳಿತಿರುವ ರೈತರು ಬೇಡಿಕೆ ಈಡೇರಿಸುವವರೆಗೂ ಹೋರಾಟ ನಿಲ್ಲಿಸುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದಾರೆ. ಬಲ್ಡೋಟಾ ಕಾರ್ಖಾನೆ ಆರಂಭವಾಗಲೇಬೇಕು ಎಂಬ ಆಗ್ರಹದೊಂದಿಗೆ ನಡೆಯುತ್ತಿರುವ ಈ ಹೋರಾಟ ಕೊಪ್ಪಳ ಜಿಲ್ಲೆಯಲ್ಲಿ ಉದ್ವಿಗ್ನತೆಯನ್ನುಂಟು ಮಾಡಿದೆ. ಇನ್ನು ಅಧಿಕಾರಿಗಳ ಸ್ಪಷ್ಟ ನಿರ್ಧಾರಕ್ಕಾಗಿ ರೈತರು ಕಾದು ಕೂತಿದ್ದಾರೆ.
ಕಂಪನಿಗಳವು, ಆ ಕಂಪನಿಗಳ ಮಾಲೀಕರ ಮಾಲೀಕತ್ವದಲ್ಲಿ ಅವು ಇದಾವೆ. ಆ ಕಂಪನಿಗಳ ಧೂಳು ಕೊಪ್ಪಳಕ್ಕೆ ಬರ್ತಾ ಇದೆ. ಸ್ಪಾನ್ಸರ್ ಏನ್ ಕಂಪನಿಗಳು, ದೊಡ್ಡ ದೊಡ್ಡ ಕಂಪನಿಗಳಿದ್ದಾವೆ. ಕಪ್ಪು ಧೂಳು ಬರ್ತಾ ಇದೆ. ಕಪ್ಪು ಧೂಳು ಎಲ್ಲಿಂದ ಬಂತು? ಆ ಕಂಪನಿಗಿಂದ ಬರ್ತಾ ಇದೆ. BSPL Baldota ಇನ್ನು ಸ್ಥಾಪನೆ ಆಗಿಲ್ಲ. ಪರಿಸರ ಸ್ನೇಹಿ ಕಂಪನಿ ಇನ್ನು ಸ್ಥಾಪನೆ ಆಗಿಲ್ಲ. ಧೂಳು ಬರ್ತಂತಂದೇಳಿ ನೀವು ಪ್ರೊಟೆಸ್ಟ್ ಮಾಡ್ತೀರಿ. ಬೆಳಗಾವಿ ಅಧಿವೇಶನದಲ್ಲೇ ಹೋಗಿಬಿಟ್ಟು BSPL ನ ಹೆಸರನ್ನ, MSPL ನ ಹೆಸರನ್ನ ಪ್ರಸ್ತಾವನೆ ಮಾಡ್ತೀರಿ ನೀವು. ನಿಮಗೆ ನೈತಿಕ ಹಕ್ಕು ಇದೆಯಾ? ನಿಜವಾದ ಹೋರಾಟಗಾರ ನೀವು ಹೌದಾ? ಯಾವ ಒಂದು ನೈತಿಕತೆಯನ್ನು ಇಟ್ಟುಕೊಂಡು ನೀವು ಹೋರಾಟವನ್ನು ಮಾಡ್ತೀರಿ? ನೀವು ದೊಡ್ಡ ದೊಡ್ಡ ಮುಖಗಳು, ದೊಡ್ಡ ದೊಡ್ಡ ಮುಖಗಳನ್ನು ಇಟ್ಟುಕೊಂಡು ನೀವು ಕೇಳುವುದಕ್ಕಾದ್ರೆ ನಿಮಗೆ ನೈತಿಕತೆ ಅನ್ನೋದು ಇದೆಯಾ? ಯಾವ ಹೋರಾಟಗಾರರು ನೀವು? ರೈತರು ರೈತರ ಹಕ್ಕನ್ನ ಹತ್ತಿಕ್ಕುವ ಕೆಲಸ, ಅವರನ್ನು ತುಳಿಯುವಂತ ಕೆಲಸ, ರೈತರ ಮಕ್ಕಳನ್ನ ಬೀದಿಗೆ ಕಳಿಸುವಂತಕ್ಕಂಥ ನಮ್ಮ ಜಮೀನನ್ನು ನೀವು ಕಸಿದುಕೊಂಡ್ರಿ. ಇವತ್ತು ಕಾರ್ಖಾನೆ ಸ್ಥಾಪನೆ ಆಗ್ಲೇಬೇಕು. BSPL, MSPL ಕಾರ್ಖಾನೆ ಸ್ಥಾಪನೆ ಆಗ್ಲೇಬೇಕು. ಸ್ಥಾಪನೆ ಆಗದೇ ಇದ್ರೆ ನಮ್ಮ 359 ಜನರು ಏನು ರೈತರಿದ್ದೇವೆ, ಆ ರೈತರ ಮಕ್ಕಳಿಗೆ ನೀವು ಸರ್ಕಾರಿ ನೌಕರಿ ಕೊಡಬೇಕು. ಕಾರಣ, ನಮ್ಮ ಜಮೀನನ್ನು ತೆಗೆದುಕೊಂಡಿದ್ದು ಸರ್ಕಾರ, ನಮ್ಮ ಹಕ್ಕನ್ನು ಕಿತ್ತುಕೊಂಡಿದ್ದು ಸರ್ಕಾರ. ಏಕಾಏಕಿಯಾಗಿ ನಮ್ಮ ಎಲ್ಲ ರೈತರ ಮಾಲೀಕತ್ವವನ್ನು ಕಿತ್ತುಕೊಂಡಂತವ್ರು ನೀವು, ಸರ್ಕಾರ. ನಿಮಗೆ ಯಾರು ನಿಮಗೆ ಹಕ್ಕನ್ನು ಕೊಟ್ಟಿದ್ರು? ಏಕಾಏಕಿಯಾಗಿ ಯಾವುದೇ ಒಂದು ಕಾನೂನನ್ನು ತೆಗೆದುಕೊಂಡು ನಮ್ಮ ಜಮೀನನ್ನು ಕಿತ್ಕೊಂಡು ಇವತ್ತು ನಮ್ಮನ್ನ ರಸ್ತೆಗೆ ನೀವು ಬೀದಿಗೆ ನೀವು ಹಾಕಿದ್ದೀರಿ. ಇವತ್ತು ರೈತರು 13 ದಿವಸ, 13ನೇ ದಿವಸದ ಅರೆಬೆತ್ತಲೆ ಧರಣಿಯನ್ನ ರೈತರ ಮಕ್ಕಳು ಕುಳಿತುಕೊಂಡಿದ್ದಾರೆ. ITI, diploma, engineering, degree, double degree ಮೊದಲಾದ ಕೋರ್ಸ್ಗಳನ್ನ ಮಾಡಿಕೊಂಡಿದ್ದಾರೆ. ಅವರಿಗೆ ಕೆಲಸ ಇಲ್ಲ.
ಸ್ಥಾಪಿಸಿಲ್ಲವೇ? ಬೇಕೇ ಬೇಕು. BSP ಕಾರ್ಖಾನೆ ವಿಸ್ತರಣೆ ಆಗದಿದ್ರೆ ಈ ಜಾಗ ಬಿಟ್ಟು ಕದಲೋದಿಲ್ಲ. BSP ಕಾರ್ಖಾನೆ ವಿಸ್ತರಣೆ ಆಗದಿದ್ರೆ ಈ ಈಚೆ ಗೋಡೆ ಬಿಟ್ಟು ಕದಲೋದಿಲ್ಲ. ಬಿಎಸ್ಪಿ ಕಾರ್ಖಾನೆ ವಿಸ್ತರಣೆ ಆಗದಿದ್ರೆ ಈಚೆ ಗೋಡೆ ಬಿಟ್ಟು ಕದಲೋದಿಲ್ಲ. ಬಿಎಸ್ಪಿ ಸ್ಥಾಪಿಸಿಲ್ಲವೇ? ಬಿಎಸ್ಪಿ ಸ್ಥಾಪಿಸಿಲ್ಲವೇ? ರೈತರ ಗೋಳು ಕೇಳುವರ್ಯಾರು? ರೈತರ ಗೋಳು ಕೇಳುವರ್ಯಾರು? ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಬಂಧುಗಳೇ, ಏನಿವತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.